ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಂಜುನಾಥ್ ಕಾಂಬಳೆ. ಗೆಳೆಯರೇ, ಹಿಂದಿನ ಒಂದು ಅಧ್ಯಾಯದ ಒಳಗೆ ನಾವು ಮೈಸೂರು ಆರಂಭಿಕ ಮೈಸೂರು ಒಡೆಯರ ಬಗ್ಗೆ ತಿಳಿದುಕೊಂಡಿದ್ವಿ. ಎರಡನೇ ಕೃಷ್ಣರಾಜ ಒಡೆಯರು ಮೂಕರು ಮತ್ತು ಕಿವುಡರಾಗಿದ್ದರಿಂದ ದಳವಾಯಿಗಳಾದ ನಂಜರಾಜಯ್ಯ ಆಳ್ವಿಕೆಯನ್ನು ಮಾಡ್ತಾರೆ. ಈ ಆಳ್ವಿಕೆಯ ಕಾಲದ ಒಳಗೆ ಸಾಮಂತರೆಲ್ಲ ದಂಗೆ ಹೇಳ್ತಾರ. ಈ ಸಾಮಂತರ ದಂಗೆಯನ್ನು ಹತ್ತಿಕ್ಕಲಾಗದೆ ಈ ದಳವಾಯಿಗಳು ಏನು ಮಾಡ್ತಾರಪ್ಪ ಅಂತಂದ್ರೆ ವಿಫಲರಾಗ್ತಾರೆ. ಈ ಮೈಸೂರು ಒಡೆಯರ ಒಬ್ಬ ಸೈನಿಕನಾದಂತಹ ಯಾರಪ್ಪ ಅಂತಂದ್ರೆ ಹೈದರಾಲಿ ಇದ್ದವ ಈ ದ ಸಾಮಂತರ ದಂಗೆಯನ್ನು ಹತ್ತಿಕ್ಕಿ ಈ ಶ್ರೀರಂಗಪಟ್ಟಣವನ್ನು ವಶಪಡಿಸಿಕೊಂಡು ಸರ್ವಾಧಿಕಾರಿಯಂತೆ ಆಳ್ವಿಕೆಯನ್ನು ಆರಂಭಿಸಿದ ತಂದ ಹೇಳಿದ್ವಿ. ಇಂದಿನ ತರಗತಿ ಒಳಗೆ ನಾವು ಆಂಗ್ಲೋ ಮೈಸೂರು ಯುದ್ಧಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಏನಪ್ಪ ಇವು ಆಂಗ್ಲೋ ಮೈಸೂರು ಯುದ್ಧ ಅಂತಂದ್ರೆ ಹೈದರಾಲಿ ಅಂತಂದು ಹೇಳ್ತೇವೆ ನಾವು. ಈ ಹೈದರಾಲಿ ಇದ್ದವ ಈ ಮೈಸೂರು ಒಡೆಯರ ಮೇಲೆ, ಮೈಸೂರು ದಳವಾಯಿಗಳ ಮೇಲೆ ಸಾಮಂತರ ದಂಗೆ ಸಾಮಂತರ ದಂಗೆಯನ್ನು ಮಾಡಿದಾಗ ಈ ಸಾಮಂತರ ದಂಗೆಯನ್ನು ಹತ್ತಿಕ್ಕಿ ಶ್ರೀರಂಗಪಟ್ಟಣವನ್ನು ವಶಪಡಿಸಿಕೊಂಡು ಆಳ್ವಿಕೆಯನ್ನು ಆರಂಭಿಸ್ತಾನಂತ ಹೇಳಿದ್ವಿ. ಈ ಹೈದರಾಲಿ ಇದ್ದವ ಹದಿನೇಳು ನೂರ ನಲವತ್ತೊಂದರಲ್ಲಿ ಕೋಲಾರ ಜಿಲ್ಲೆಯ ಬೂದಿಕೋಟೆ ಒಳಗೆ ಜನಿಸ್ತಾನ ಅಂತಂದು ಹೇಳ್ತೇವೆ. ಕೋಲಾರ ಜಿಲ್ಲೆಯ ಬೂದಿಕೋಟೆ ಒಳಗೆ ಹೈದರಾಲಿ ಜನಿಸಿದ ಅಂತ ಹೇಳ್ತೇವೆ. ಈ ಹೈದರಾಲಿ ಇದ್ದವ ಬೆಂಗಳೂರಿನ ಒಳಗೆ ಒಂದು ಲಾಲಬಾಗವನ್ನು ಸ್ಥಾಪನೆ ಮಾಡಿದ ಅಂತ ಹೇಳ್ತೇವೆ. ಮತ್ತು ಈ ಚಿತ್ರದುರ್ಗದ ಒಳಗೆ ಯಾರಪ್ಪ ಆಳ್ವಿಕೆ ಮಾಡಕತ್ತಿದ್ರಪ್ಪ ಅಂತಂದ್ರೆ ಐದನೇ ಮದಕರಿ ನಾಯಕ ಚಿತ್ರದುರ್ಗ ಒಳಗೆ ಆಳ್ವಿಕೆ ಮಾಡಕತ್ತಿದ್ದ. ಈ ಒಂದು ಕಾಲಾವಧಿ ಒಳಗೆ ಈ ಹೈದರಾಲಿ ಇದ್ದವ ಏನು ಮಾಡಿದಪ್ಪ ಅಂತಂದ್ರೆ ಚಿತ್ರದುರ್ಗದ ಕೋಟೆಯ ಮೇಲೆ ಮುತ್ತಿಗೆ ಹಾಕುವ ಮೂಲಕ ಒನಕೆ ಒಬ್ಬವನಿಂದ ಸೋಲನ್ನು ಅನುಭವಿಸ್ತಾನವು ಅಂತಂದು ಹೇಳ್ತೀವಿ. ಯಾರಂತಂದ್ರೆ ಹೈದರಾಲಿ ಅಂತಂದು ಹೇಳ್ತೀವಿ. ಈ ಹೈದರಾಲಿ ಇದ್ದವ ಫ್ರೆಂಚರ ಒಂದ ಸಹಾಯವನ್ನು ಪಡ್ಕೊಂಡ. ಹೈದರಾಲಿ ಯಾರಪ್ಪ ಅಂತಂದ್ರೆ ಫ್ರೆಂಚರ ಒಂದ ಸಹಾಯವನ್ನು ಪಡ್ಕೊಂಡ ಬ್ರಿಟಿಷರ ಪ್ರದೇಶಗಳ ಮೇಲೆ ದಾಳಿಯನ್ನು ಮಾಡ್ತಾನ.
ಇದರಿಂದ ಒಂದನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯೈತಿ. ಯಾವಾಗಪ್ಪ ಅಂತಂದ್ರೆ ಕ್ರಿಸ್ತ ಶಕ ಹದಿನೇಳುನೂರ ಅರವತ್ತೇಳರಿಂದ ಅರವತ್ತೊಂಬತ್ತರವರೆಗೆ ಒಂದನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯೈತಿ. ಹದಿನೇಳುನೂರ ಅರವತ್ತೇಳರಿಂದ ಅರವತ್ತೊಂಬತ್ತರವರೆಗೆ ಒಂದನೇ ಮೈಸೂರು ಯುದ್ಧ ನಡೆಯೈತಿ. ಯಾರ ನಡುವೆಯಪ್ಪ ಅಂತಂದ್ರೆ ಈ ಹೈದರಾಲಿ ಮತ್ತು ಹೈದರಾಲಿ ಮತ್ತು ಬ್ರಿಟಿಷರ ನಡುವೆ ನಡೆಯೈತಿ. ಆವಾಗ ಬ್ರಿಟಿಷ್ ಅಧಿಕಾರಿ ಯಾರು ಆಗಿದ್ರಪ್ಪ ಅಂತಂದ್ರೆ ಕರ್ನಲ್ ಸ್ಮಿತ್ ಅನ್ನವ ಬ್ರಿಟಿಷ್ ಅಧಿಕಾರಿ ಆಗಿರ್ತಾನೆ. ಈ ಬ್ರಿಟಿಷರು ಒಂದು ಏನಪ್ಪ ಉಪಾಯ ಮಾಡ್ತಾರಪ್ಪ ಅಂತಂದ್ರೆ ತ್ರಿಕೂಟ ಸೈನ್ಯವನ್ನು ರಚನೆ ಮಾಡ್ತಾರೆ. ಈ ಹೈದರಾಲಿಯನ್ನು ಸಂಪೂರ್ಣವಾಗಿ ಸೋಲಿಸಬೇಕಂತಂದ ತ್ರಿಕೂಟ ಸೈನ್ಯವನ್ನು ರಚನೆ ಮಾಡ್ತಾರೆ. ಈ ತ್ರಿಕೂಟ ಸೈನ್ಯ ಒಳಗೆ ಯಾರ್ಯಾರು ಇದ್ದರಪ್ಪ ಅಂತಂದ್ರೆ ಒಂದು ಬ್ರಿಟಿಷರ ಒಂದು ಸೈನ್ಯ, ಮರಾಠರ ಸೈನ್ಯ, ಹೈದರಾಬಾದ್ ನಿಜಾಮನ ಸೈನ್ಯ ತಂದು ಇರೈತಿ. ಈ ತ್ರಿಕೂಟ ಸೈನ್ಯ ಒಂದು ಕಡೆ ಆದ್ರೆ ಹೈದರಾಲಿಯ ಸೈನ್ಯ ಇನ್ನೊಂದು ಕಡೆ. ಈ ಹೈದರಾಲಿ ಇದ್ದವ ಈ ತ್ರಿಕೂಟ ಸೈನ್ಯವನ್ನು ಸಂಪೂರ್ಣವಾಗಿ ಸೋಲಿಸುವ ಮೂಲಕ ಹದಿನೇಳುನೂರ ಅರವತ್ತೊಂಬತ್ತರ ಒಳಗೆ ಒಂದು ಒಪ್ಪಂದ ಆಗ್ತೈತಿ ಮದ್ರಾಸ್ ಒಳಗೆ. ಅದಕ್ಕೆ ಮದ್ರಾಸ್ ಒಪ್ಪಂದ ಅಂತಂದು ಕರಿತೀವಿ. ಯಾರ ನಡುವೆ ನಡೀತಿ? ಹದಿನೇಳುನೂರ ಅರವತ್ತೊಂಬತ್ತರ ಒಳಗೆ ಹೈದರಾಲಿ ಮತ್ತು ಬ್ರಿಟಿಷರ ನಡುವೆ ಮದ್ರಾಸ್ ಒಪ್ಪಂದ ನಡೆಯೈತಿ. ಈ ಮದ್ರಾಸ್ ಒಪ್ಪಂದದ ಮೂಲಕ ಒಂದನೇ ಆಂಗ್ಲೋ ಮೈಸೂರು ಯುದ್ಧ ಮುಕ್ತಾಯ ಆಗ್ತೈತಿ ಅಂತಂದು ಹೇಳ್ತೀವಿ. ಈ ಒಪ್ಪಂದದ ಕರಾರುಗಳು ಏನಪ್ಪ ಅಂತಂದ್ರೆ ಪರಸ್ಪರ ವಶಪಡಿಸಿಕೊಂಡಿರುವ ಅಥವಾ ಗೆದ್ದುಕೊಂಡಿರುವ ಪ್ರದೇಶಗಳನ್ನು ಬಿಟ್ಟುಕೊಡುವುದು ಅಂತಂದು ಹೇಳ್ತೀವಿ. ಅಂತಂದ್ರೆ ಇಲ್ಲಿ ನೋಡಿ, ಇಬ್ಬರು ಅಂದ್ರೆ ಹೈದರಾಲಿ ಬ್ರಿಟಿಷರ ಒಂದು ಪ್ರದೇಶಗಳನ್ನು ವಶಪಡಿಸಿಕೊಂಡಿದ್ರೆ ಅವನು ಬಿಟ್ಟುಕೊಡ್ಬೇಕು, ಬ್ರಿಟಿಷರ ಹೈದರಾಲಿಯ ಪ್ರದೇಶಗಳನ್ನು ವಶಪಡಿಸಿಕೊಂಡ್ರೆ ಅದನ್ನು ಬಿಟ್ಟುಕೊಡ್ಬೇಕು ಅಂತಂದು ಈ ಒಂದನೇ ಈ ಮದ್ ಮದ್ರಾಸ್ ಒಪ್ಪಂದದ ಪ್ರಕಾರ ಕರಾರುಗಳಾಗ್ತಿರ್ತಾವೆ. ಇದಾದ ನಂತರ ಈ ಹೈದರಾಲಿಯ ಮೇಲೆ ಯಾರಾದರೂ ದಾಳಿ ಮಾಡಿದ್ರೆ ಅವಾಗ ಬ್ರಿಟಿಷರು ಹೈದರಾಲಿಯ ಒಂದು ನೆರವಿಗೆ ಬರಬೇಕು ಅಂತಂದು ಈ ಮದ್ರಾಸ್ ಒಪ್ಪಂದದ ಕರಾರಾಗಿರೈತಿ. ಇದಾದ ನಂತರ ಇನ್ನು ಎರಡನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯೈತಿ. ಯಾವಾಗಪ್ಪ ಅಂತಂದ್ರೆ ಹದಿನೇಳುನೂರ ಎಂಬತ್ತರಿಂದ ಎಂಬತ್ತ ನಾಲ್ಕರವರೆಗೆ ಎರಡನೇ ಒಂದು ಆಂಗ್ಲೋ ಮೈಸೂರು ಯುದ್ಧ ನಡೆಯೈತಿ. ಹದಿನೇಳುನೂರ ಎಂಬತ್ತ ನಾಲ್ಕು ಎಂಬತ್ತರಿಂದ ಹದಿನೇಳುನೂರ ಎಂಬತ್ನಾಲ್ಕರವರೆಗೆ ಯಾವ ಒಂದು ಎರಡನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯೈತಿ. ಯಾರ ನಡುವೆಪ್ಪ ಅಂತಂದ್ರೆ ಹೈದರಾಲಿ ಮತ್ತು ವಾರನ್ ಹೇಸ್ಟಿಂಗ್ಸ್ ಅಂತಂದ ಬ್ರಿಟಿಷ್ ಗವರ್ನರ್ ಇದ್ದಿರ್ತಾನೆ. ಯಾಕೆ ಎರಡನೇ ಮೈಸೂರು ಯುದ್ಧ ನಡೆಯುತ್ತಪ್ಪ ಅಂತಂದ್ರೆ ಕಾರಣ ಏನಪ್ಪ ಅಂತಂದ್ರೆ ಹದಿನೇಳು ನೂರ ಎಂಬತ್ತೊಂದರಲ್ಲಿ ಮರಾಠರು ಇದ್ದವರ ಹೈದರಾಲಿಯ ಮೇಲೆ ದಾಳಿಯನ್ನು ಮಾಡ್ತಾರೆ. ಈ ದಾಳಿ ಮಾಡಿದಾಗ ಬ್ರಿಟಿಷರು ಹೈದರಾಲಿಯ ಒಂದು ನೆರವಿಗೆ ಬರಂಗಿಲ್ಲ, ಮದ್ರಾಸ್ ಒಪ್ಪಂದವನ್ನು ಮುರ ಮುರಿತಾರೆ. ಇದರಿಂದ ಸಿಟ್ಟಿಗೆದ್ದ ಹೈದರಾಲಿ ಇದ್ದವ ಈ ಬ್ರಿಟಿಷ್ ಗವರ್ನರ್ ಆದಂತಹ ವಾರನ್ ಹೇಸ್ಟಿಂಗ್ಸ್ನನ್ನು ಸಂಪೂರ್ಣವಾಗಿ ಸೋಲಿಸ್ತಾನು ಅಂತಂದು ಹೇಳ್ತೀವಿ. ಈ ವಾರನ್ ಹೇಸ್ಟಿಂಗ್ಸ್ನನ್ನು ಸಂಪೂರ್ಣವಾಗಿ ಸೋಲಿಸುವ ಮೂಲಕ ಏನು ಮಾಡ್ತಾನಪ್ಪ ಅಂತಂದ್ರೆ, ಕ್ರಿಸ್ತಶಕ ಹದಿನೇಳು ನೂರ ಎಂಬತ್ತೆರಡರ ಒಳಗೆ ಹೈದರಾಲಿ ಬೆನ್ನು ಪನಿ ರೋಗದಿಂದ ನಿಧನವನ್ನು ಹೊಂದ್ತಾನ. ಈತ ನಿಧನ ಹೊಂದಿದ ನಂತರ ಯುದ್ಧವನ್ನು ಮುಂದುವರಿಸಿದವರು ಯಾರಪ್ಪ ಅಂತಂದ್ರೆ ಟಿಪ್ಪು ಸುಲ್ತಾನ್ ಅಂತಂದು ಹೇಳ್ತೀವಿ. ಈ ಟಿಪ್ಪು ಸುಲ್ತಾನ್ ಎರಡನೇ ಮೈಸೂರು ಆಂಗ್ಲೋ ಮೈಸೂರು ಯುದ್ಧವನ್ನು ಮುಂದುವರಿಸಿ ಜಯವನ್ನು ಗಳಿಸ್ತಾನೆ. ಈ ಎರಡನೇ ಮೈಸೂರು ಆಂಗ್ಲೋ ಮೈಸೂರು ಯುದ್ಧ ಮಂಗಳೂರು ಒಪ್ಪಂದದ ಮೂಲಕ ಕೊನೆಗೊಳ್ಳತಿ ಅಂತಂದು ಹೇಳ್ತೀವಿ. ಈ ಮಂಗಳೂರು ಒಪ್ಪಂದದ ಪ್ರ ಕರಾರುಗಳು ಏನಪ್ಪ, ಒಪ್ಪಂದದ ಕರಾರುಗಳು ಏನಪ್ಪ ಅಂತಂದ್ರೆ, ಈ ಮಂಗಳೂರು ಒಪ್ಪಂದ ಯಾವಾಗ ನಡೆಯೈತಿ? ಕ್ರಿಸ್ತ ಶಕ ಹದಿನೇಳು ನೂರ ಎಂಬತ್ನಾಲ್ಕರ ಒಳಗೆ ಮಂಗಳೂರು ಒಪ್ಪಂದ ನಡೆಯೈತಿ. ಈ ಮಂಗಳೂರು ಒಪ್ಪಂದದ ಕರಾರುಗಳು ಏನಪ್ಪ ಅಂತಂದ್ರೆ, ಪರಸ್ಪರ ಗೆದ್ದ ಪ್ರದೇಶಗಳನ್ನು ಬಿಟ್ಟುಕೊಡುವುದು, ಗೆದ್ದ ಪ್ರದೇಶಗಳನ್ನು ಬಿಟ್ಟುಕೊಡುವುದು ಮತ್ತು ಶತ್ರುಗಳ ಶತ್ರುಗಳ ನಡುವೆ ಏನಪ್ಪ ಅಂತಂದ್ರೆ ಒಪ್ಪಂದ ಮಾಡಿಕೊಳ್ಳುವಂತಿಲ್ಲ ಅಂತಂದು ಈ ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಒಂದು ಕರಾರುಗಳಾಗಿರ್ತವೆ. ಯಾವುದೊಂದು ಮಂಗಳೂರು ಒಪ್ಪಂದದ ಕರಾರುಗಳಾಗಿರ್ತವೆ. ಗೆದ್ದ ಪ್ರದೇಶಗಳನ್ನು ಬಿಟ್ಟುಕೊಡುವುದು ಮತ್ತು ಶತ್ರುಗಳ ಮಧ್ಯೆ ಹಸ್ತಕ್ಷೇಪ, ಶತ್ರುಗಳ ನಡುವೆ ಹಸ್ತಕ್ಷೇಪವನ್ನು ಮಾಡುವಂತಿಲ್ಲ ಅಂತಂದು ಮಂಗಳೂರು ಒಪ್ಪಂದದ ಒಂದು ಕರಾರುಗಳಾಗಿರ್ತವೆ. ಇದಾದ ನಂತರ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯೈತಿ. ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಯಾವಾಗಪ್ಪ ಅಂತಂದ್ರೆ ಹದಿನೇಳು ನೂರ ತೊಂಬತ್ತರಿಂದ ತೊಂಬತ್ತೆರಡರವರೆಗೆ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯೈತಿ. ಈ ಯುದ್ಧಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಟಿಪ್ಪು ಸುಲ್ತಾನ ಈ ಫ್ರೆಂಚರ ಒಂದು ಸಹಾಯವನ್ನು ಪಡ್ಕೊಂಡ ತಿರುವಾಂಕೂರಿನ ಮೇಲೆ ದಾಳಿಯನ್ನು ಮಾಡಿರ್ತಾನೆ. ಟಿಪ್ಪು ಸುಲ್ತಾನ ಏನಪ್ಪ ಅಂತಂದ್ರೆ ಫ್ರೆಂಚರ ಒಂದು ಸಹಾಯವನ್ನು ಪಡ್ಕೊಂಡ ತಿರುವಾಂಕೂರಿನ ಮೇಲೆ ದಾಳಿಯನ್ನು ಮಾಡಿರ್ತಾನೆ. ಅವಾಗ ಲಾರ್ಡ್ ಕಾರ್ನ್ವಾಲಿಸ ಬ್ರಿಟಿಷ್ ಗವರ್ನರ್ ಆಗಿರ್ತಾನೆ. ಲಾರ್ಡ್ ಕಾರ್ನ್ವಾಲಿಸ ಬ್ರಿಟಿಷ್ ಗವರ್ನರ್ ಆಗಿರ್ತಾನೆ. ಈ ಲಾರ್ಡ್ ಕಾರ್ನ್ವಾಲಿಸ್ ಮತ್ತು ಈ ಟಿಪ್ಪು ಸುಲ್ತಾನ ನಡುವೆ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯೈತಿ ಕ್ರಿಸ್ತ ಶಕ ಹದಿನೇಳು ನೂರ ತೊಂಬತ್ತರಿಂದ ತೊಂಬತ್ತೆರಡರೊಳಗೆ. ಈ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಒಳಗೆ ಟಿಪ್ಪು ಸುಲ್ತಾನನನ್ನು ಸಂಪೂರ್ಣವಾಗಿ ಸೋಲಿಸ್ತಾನ. ಯಾರಪ್ಪ ಅಂತಂದ್ರೆ ಲಾರ್ಡ್ ಕಾರ್ನ್ವಾಲಿಸ್ ಇದ್ದಾವ. ಸೋಲಿಸಿ ಇಲ್ಲಿ ಒಂದು ಹದಿನೇಳು ನೂರ ತೊಂಬತ್ತ ಎರಡರ ಒಳಗೆ ಒಂದು ಮದ್ರಾಸ್ ಒಪ್ಪಂದ ನಡೆಯೈತಿ. ಈ ಮದ್ರಾಸ್ ಒಪ್ಪಂದದ ನಂತರ ಈ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಏನಾಯ್ತಿ, ಮುಕ್ತಾಯವಾಗ್ತೈತಿ ಅಂತಂದು ಹೇಳ್ತೇವೆ. ಈ ಈ ಶ್ರೀ ಮೂರನೇ ಒಂದು ಆಂಗ್ಲೋ ಮೈಸೂರು ಯುದ್ಧ ಯಾವ ಒಂದು ಒಪ್ಪಂದ? ಹದಿನೇಳು ನೂರ ತೊಂಬತ್ತೆರಡರ ಒಳಗೆ ಶ್ರೀರಂಗಪಟ್ಟಣ ಒಪ್ಪಂದ ನಡೆಯೈತಿ. ಈ ಒಪ್ಪಂದದ ಕರಾರುಗಳು ಏನಪ್ಪ ಅಂತಂದ್ರೆ, ಯುದ್ಧ ನಷ್ಟವಾಗಿ ಮೂರು ಕೋಟಿ ರೂಪಾಯಿ ಹಣವನ್ನು ನೀಡಬೇಕು ಮತ್ತು ಅರ್ಧ ರಾಜ್ಯವನ್ನು ಬಿಟ್ಟುಕೊಡಬೇಕು, ಅರ್ಧ ರಾಜ್ಯವನ್ನು ಬಿಟ್ಟುಕೊಡಬೇಕು. ಯುದ್ಧ ನಷ್ಟ ಮೂರು ಕೋಟಿ ರೂಪಾಯಿ ಹಣವನ್ನು ಕೊಡಬೇಕು. ಆ ಮೂರು ಕೋಟಿ ರೂಪಾಯಿ ಹಣವನ್ನು ಕೊಡುವವರೆಗೂ ಟಿಪ್ಪು ಸುಲ್ತಾನನ ಇಬ್ಬರು ಮಕ್ಕಳನ್ನು ಒತ್ತೆಯಾಗಿಡ್ತಾನೆ. ಇದು ಶ್ರೀರಂಗಪಟ್ಟಣದ ಒಪ್ಪಂದ, ಶ್ರೀರಂಗಪಟ್ಟಣ ಒಪ್ಪಂದದ ಕರಾರುಗಳು ತಂದ ಹೇಳ್ತೀವಿ. ಇದಾದ ನಂತರ ಹದಿನೇಳು ನೂರ ತೊಂಬತ್ತೊಂಬತ್ತರ ಒಳಗೆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯೈತಿ. ಹದಿನೇಳು ನೂರ ತೊಂಬತ್ತೊಂಬತ್ತರ ಒಳಗೆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯೈತಿ. ಈ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಯಾರ ನಡುವೆ ನಡೆಯುತ್ತಪ್ಪ ಅಂತಂದ್ರೆ ಟಿಪ್ಪು ಸುಲ್ತಾನ್ ಮತ್ತು ಲಾರ್ಡ್ ವೆಲ್ಲೆಸ್ಲಿ ಅಂತಂದ ಗವರ್ನರ್ ಇದ್ದಿರ್ತಾನ. ಹದಿನೇಳು ನೂರ ತೊಂಬತ್ತೆಂಟರ ಒಳಗೆ ಲಾರ್ಡ್ ವೆಲ್ಲೆಸ್ಲಿ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತೊಗೊಂಬರ್ತಾನೆ. ಈ ಸಹಾಯಕ ಸೈನ್ಯ ಪದ್ಧತಿಯನ್ನು ಟಿಪ್ಪು ಸುಲ್ತಾನನ ಮೇಲೆ ಹೇರಿ ಮೈಸೂರನ್ನು ವಶಪಡಿಸಿಕೊಳ್ಳಬೇಕಂತಂದು ಅಂದ್ಕೊಂಡಿರ್ತಾನೆ. ಆದ್ರೆ ಈ ಟಿಪ್ಪು ಸುಲ್ತಾನ್ ಇದ್ದಾವ ಈ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಕೊಳ್ಳಂಗಿಲ್ಲ, ಅದನ್ನು ವಿರೋಧಿಸ್ತಾನೆ. ಅದಕ್ಕೆ ಈ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಹದಿನೇಳು ನೂರ ತೊಂಬತ್ತೊಂಬತ್ತರೊಳಗೆ ನಡೆಯೈತೆ ಅಂತಂದು ಹೇಳ್ತೀವಿ. ಈ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಒಳಗೆ ಲಾರ್ಡ್ ವೆಲ್ಲೆಸ್ಲಿ ಇದ್ದವ ಟಿಪ್ಪು ಸುಲ್ತಾನವನ್ನು ಸಂಪೂರ್ಣವಾಗಿ ಸೋಲಿಸಿ ಮಳವಳ್ಳಿ ಬಳಿ ಹತ್ಯೆ ಮಾಡ್ತಾರೆ. ಹತ್ಯೆ ಮಾಡಿ ಸಂಪೂರ್ಣ ಈ ಮೈಸೂರನ್ನು ವಶಪಡಿಸಿಕೊಳ್ತಾರೆ. ವಶಪಡಿಸಿಕೊಳ್ಳುವುದರ ಮೂಲಕ ಒಂದು ಭಾಗವನ್ನು ಬ್ರಿಟಿಷರು ಇಟ್ಕೊಳ್ತಾರೆ, ಇನ್ನೊಂದು ಭಾಗವನ್ನು ಮರಾಠರು ಹಂಚ್ಕೊಳ್ತಾರೆ, ಇನ್ನೊಂದು ಭಾಗವನ್ನು ಹೈದರಾಬಾದ್ ನಿಜಾಮರು ತಗೊಳ್ತಾರೆ, ಇನ್ನೊಂದು ಭಾಗವನ್ನು ಮುಮ್ಮಡಿ ಕೃಷ್ಣರಾಜ ಒಡೆಯರಿಗೆ ಬಿಟ್ಟುಕೊಡ್ತಾರೋ ಅಂತಂದು ಹೇಳ್ತೇವೆ.
ಮುಮ್ಮಡಿ ಕೃಷ್ಣರಾಜ ಒಡೆಯರಿಗೆ ಒಂದು ಭಾಗವನ್ನು ಮೈಸೂರಿಗೆ ಬಿಟ್ಕೊಡ್ತಾರೆ. ಯಾವ ಒಂದು ಕ ಷರತ್ತಿನ ಮೇಲೆ ಬಿಟ್ಕೊಡ್ತಾರಪ್ಪ ಅಂತಂದ್ರೆ, ಮುಮ್ಮಡಿ ಕೃಷ್ಣರಾಜ ಒಡೆಯರು ಸಹಾಯಕ ಸೈನ್ಯ ಪದ್ಧತಿಗೆ ಒಪ್ಪಿಗೆಯನ್ನು ಸೂಚಿಸಿದರೆ ಮಾತ್ರ ಮೈಸೂರು ಸಂಸ್ಥಾನವನ್ನು ಅವರಿಗೆ ಬಿಟ್ಟು ಕೊಡ್ತೀವಿ ಅಂತಂದು ಒಂದು ಒಪ್ಪಂದಕ್ಕೆ ಆಗಿರತ್ತೆ. ಆ ಒಪ್ಪಂದದ ಪ್ರಕಾರ ಅವ್ರಿಗೆ ಮೈಸೂರನ್ನು ಬಿಟ್ಟುಕೊಡ್ತಾರೆ ಅಂತಂದು ಹೇಳ್ತೀವಿ. ಈ ಏನು ಇದರ ನಂತರ ಈ ಟಿಪ್ಪು ಸುಲ್ತಾನ್ ಬೆಂಗಳೂರು ಸಮೀಪ ದೇವನಹಳ್ಳಿ ಒಳಗೆ ಜನಸ್ಥಾನ ಅಂತಂದು ಹೇಳ್ತೀವಿ. ಟಿಪ್ಪು ಸುಲ್ತಾನ್ ಎಲ್ಲಿಪ್ಪ ಅಂತಂದ್ರೆ ಬೆಂಗಳೂರು ಸಮೀಪ ದೇವನಹಳ್ಳಿ ಒಳಗೆ ಜನಸ್ಥಾನ ಅಂತಂದು ಹೇಳ್ತೀವಿ. ಯುದ್ಧ ಒಳಗ ಮೊದಲ ಬಾರಿಗೆ ರಾಕೆಟ್ಗಳನ್ನು ಬಳಸಿದ ದೊರೆ ಸುಲ್ತಾನ ಯಾರಪ್ಪ ಅಂತಂದ್ರೆ ಟಿಪ್ಪು ಸುಲ್ತಾನ್ ಅಂತಂದು ಕರಿತೀವಿ. ಯುದ್ಧ ಒಳಗ ಮೊದಲ ಬಾರಿಗೆ ರಾಕೆಟ್ಗಳನ್ನು ಬಳಸಿದವ ಯಾರಪ್ಪ ಅಂತಂದ್ರೆ ಟಿಪ್ಪು ಸುಲ್ತಾನ್. ಶೃಂಗೇರಿಯ ಶಾರದಾ ಪೀಠದ ಮೇಲೆ ಶೃಂಗೇರಿಯ ಶಾರದಾ ಪೀಠದ ಮೇಲೆ ಮರಾಠರು ದಾಳಿ ಮಾಡ ಮಾಡಿದಾಗ ಆ ದೇವ್ ಶೃಂಗೇರಿಯ ಶಾರದಾ ಪೀಠವನ್ನು ರಕ್ಷಣೆ ಮಾಡಿ ಆ ಶೃಂಗೇರಿಯ ಶಾರದಾ ಪೀಠಕ್ಕೆ ಬೆಳ್ಳಿಯ ಒಂದು ಪಲ್ಲಕ್ಕಿಯನ್ನು ದಾನವಾಗಿ ನೀಡಿದ ಅಂತ ಹೇಳ್ತೀವಿ. ಭಾರತಕ್ಕೆ ನೀಲಗಿರಿ ಸಸ್ಯಗಳನ್ನು ಪರಿಚಯ ಮಾಡಿದವರು ಯಾರಪ್ಪ ಅಂತಂದ್ರೆ ಟಿಪ್ಪು ಸುಲ್ತಾನ್ ಅಂತಂದು ಕರಿತೀವಿ. ಈತನಿಗೆ ಒಂದು ಬಿರುದಿದ್ದಿರೈತಿ, ಏನಪ್ಪ ಅಂತಂದ್ರೆ ಮೈಸೂರು ಹುಲಿ ಅಂತಂದು ಕರಿತೀವಿ. ಯಾರಿಗಪ್ಪ ಅಂತಂದ್ರೆ ಟಿಪ್ಪು ಸುಲ್ತಾನ್. ಈ ಟಿಪ್ಪು ಸುಲ್ತಾನಾಗ ಒಬ್ಬ ಸೇನಾಪತಿ ಇದ್ದ, ಆತ ಯಾರಪ್ಪ ಅಂತಂದ್ರೆ ದೊಂಡಿಯಾವಾಗ ಅಂತಂದು ಕರಿತೀವಿ. ಈ ದೊಂಡಿಯಾವಾಗ ಮತ್ತು ಟಿಪ್ಪು ಸುಲ್ತಾನ ನಡುವೆ ವೈಮನಸ್ಸು ಉಂಟಾಗಿ ದೊಂಡಿಯಾವಾಗ ಮತ್ತು ಟಿಪ್ಪು ಸುಲ್ತಾನ್ ಬೇರೆ ಆಗಿರ್ತಾರೆ. ಈ ದೊಂಡಿಯಾವಾಗ ಹದಿನೆಂಟುನೂರನೇ ಇಸ್ವಿ ಒಳಗೆ ಮೈಸೂರು ಸಂಸ್ಥಾನದ ಮೇಲೆ ಬ್ರಿಟಿಷರ ರಾಜ್ಯ ಪ್ರಭುತ್ವದ ಮೇಲೆ ಬ್ರಿಟಿಷರ ಮೇಲೆ ಆಕ್ರಮಣವನ್ನು ಮಾಡ್ತಾನೋ ಅಂತಂದು ಹೇಳ್ತೀವಿ. ಈತನನ್ನು ಲಾರ್ಡ್ ವೆಲ್ಲೆಸ್ಲಿ ಇದ್ದವ ಎಲ್ಲಿಪ್ಪ ಅಂತಂದ್ರೆ ರಾಯಚೂರು ಬಳಿ ಈತನನ್ನು ಹತ್ಯೆ ಮಾಡ್ತಾನೋ ಅಂತಂದು ನಾವು ಆಧುನಿಕ ಭಾರತದ ಇತಿಹಾಸವನ್ನು ಓದುವಾಗ ದೊಂಡಿಯಾವಾಗನ ಬಗ್ಗೆ ನಾವು ತಿಳಿದುಕೊಳ್ತೇವೆ. ಇದಾದ ನಂತರ ನಾವು ಮುಮ್ಮಡಿ ಕೃಷ್ಣರಾಜ ಒಡೆಯರು ಮೈಸೂರಿನ ಮೇಲೆ ಕಮಿಷನರ್ ಆಳ್ವಿಕೆ, ದಿವಾನರ ಒಂದು ಆಡಳಿತ ಸುಧಾರಣೆಗಳು, ಇವುಗಳ ಮುಂದೆ ಇವುಗಳ ಬಗ್ಗೆ ಮುಂದಿನ ತರಗತಿ ಒಳಗೆ ನಾವು ಅಧ್ಯಯನ ಮಾಡಿ ತಿಳಿದುಕೊಳ್ಳೋಣ ಅಂತಂದು ಹೇಳಿ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೇನೆ. Thank you.